ಇವತ್ತು ಮಹಿಳೆ, ಒಂದು ಕಾಲ ಇತ್ತು, ನಾನು ಮಾಧ್ಯಮದವ್ರಿಗೆ ಅದನ್ನ ಹೇಳ್ತಾ ಇದ್ದೆ, ಮಹಿಳೆ ಅಂತಂದ್ರೆ ಬರೇ ಮಕ್ಕಳನ್ನ ಹೆರುವುದು, ನಾಲ್ಕು ಗೋಡೆ ಮಧ್ಯೆ ಇರುವುದು, ಅಡಿಗೆಯನ್ನ ಮಾಡುವುದು. ಆದ್ರೆ ಇವತ್ತು ಇಲ್ಲಿ ಕುಳಿತಂತ ಪ್ರತಿಯೊಬ್ಬ ಮಹಿಳೆಯ ಮುಖವನ್ನ ನೋಡಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ಕಿನ್ನ ಕಡಿಮೆ ನನಗೆ ಯಾರು ಇಲ್ಲಿ ಕಾಣಿಸ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಸ್ವಾಭಿಮಾನದ ಸಂಕೇತ. ನಿಮ್ಮ ಪ್ರತಿಯೊಬ್ಬರಲ್ಲೂ ಕೂಡ ವಿಶೇಷತೆಯನ್ನ ನಾನು ಗುರುತಿಸಬಲ್ಲೆ. ಪ್ರತಿಯೊಬ್ಬರಲ್ಲೂ ಕೂಡ ಒಂದೇ ತುಡಿಕೆ, ನನ್ನ ಮಗ ಉತ್ತಮ ಪ್ರಜೆ ಆಗ್ಲಿ, ಒಳ್ಳೆ ವಿದ್ಯಾವಂತನಾಗ್ಲಿ, ನನ್ನ ಗಂಡ ಅವನಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಾನು ಕೂಡ ಪ್ರಾಮಾಣಿಕವಾಗಿ ದುಡಿಮೆಯನ್ನ ಮಾಡಿ ನನ್ನ ಮನೆಯನ್ನ ಮುಂದೆ ತೆಗೆದುಕೊಂಡು ಹೋಗ್ತೀನಿ, ಅಕ್ಕಪಕ್ಕದವರ ಎದುರುಗಡೆ ಎದ್ದು ನಿಂತು ಸ್ವಾಭಿಮಾನದ ಜೀವನವನ್ನ ಮಾಡ್ತೀನಿ ಅಂತ ಮಹಿಳೆಯರು ಇವತ್ತು ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ ನನಗೆ. ವಿಶೇಷವಾಗಿ ಕಷ್ಟದಲ್ಲಿ ಆ ಕಷ್ಟಗಳನ್ನ ನಿರ್ವಹಣೆ ಯಾವ ಚಾಣಕ್ಯತನದಿಂದ ಮಹಿಳೆ ಮಾಡ್ತಾಳಂದ್ರೆ ಆ ಚಾಣಕ್ಯ ಬುದ್ಧಿ ಗಂಡಸರಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮಹಿಳೆ ಐದು ನೂರು ರೂಪಾಯಿದಲ್ಲೂ ಕೂಡ ಸಂಸಾರವನ್ನ ಮಾಡುವ ಚಾಣಕ್ಯ ಬುದ್ಧಿ ಇರುತ್ತೆ. ಐದ್ನೂರು ರೂಪಾಯಿ ಕೊಟ್ಟರು ಅದರಲ್ಲಿ ಚಂದ ಸಂಸಾರ ಮಾಡ್ತಾಳೆ, ಒಂದು ಲಕ್ಷ ರೂಪಾಯಿ ಕೊಟ್ಟರು ಸಂಸಾರ ಮಾಡ್ತಾಳೆ. ಆ ಉಳಿತಾಯ ಅಂತ ಒಂದು ಮಾತು ಬಂದ್ರೆ ಆ ಐನೂರು ರೂಪಾಯಿಲಲ್ಲೇ ಐದು ರೂಪಾಯಿಯನ್ನ ಭವಿಷ್ಯಕ್ಕೆ ಅನುಕೂಲ ಆಗ್ಲಿ ಅಂತ ಉಳಿತಾಯದ ಬುದ್ಧಿ ಕೂಡ ನಮ್ಮ ಮಹಿಳೆಯರಿಗಿದೆ. ಇವತ್ತು ಎಷ್ಟೋ ಎತ್ತರಕ್ಕೆ ಮಹಿಳೆ ಬೆಳೆದಿದ್ದಾಳೆ. ಇವತ್ತು ಹೂ ಕಟ್ಟುವಂತ ಒಬ್ಬ ಮಲ್ಲಮ್ಮನ ಹಿಡ್ಕೊಂಡು ಚಂದ್ರಯಾನ ಮಾಡಿದಂತ ಮಹಿಳೆ ನೋಡಿ. ನಮ್ಮ ದೇಶದಲ್ಲಿ ನಾವೇನೇನು ಇತಿಹಾಸದಲ್ಲಿ ಓದಿದೀವಿ, ಇತಿಹಾಸದಲ್ಲಿ ಕೇಳಿದೀವಿ, ಸತಿ ಸಹಗಮನ ಪದ್ಧತಿ. ಗಂಡ ಸತ್ರೆ ಇದೇ ದೇಶದಲ್ಲಿ, ಇದೇ ನಾಡಿನ, ಇದೇ ಮಣ್ಣಿನ ಮಹಿಳೆಯರು ಗಂಡ ಸತ್ರೆ ಗಂಡನ ಜೊತೆ ತನ್ನ ಪ್ರಾಣವನ್ನ ಕೂಡ ತ್ಯಾಗ ಮಾಡೋದನ್ನ ಇದೇ ದೇಶದಲ್ಲಿ, ಇದೇ ಮಣ್ಣಿನಲ್ಲಿ ನೋಡಿದ್ದೇವೆ. ಗಂಡ ಸತ್ರೆ ತಲೆಯನ್ನ ಬೋಳಿಸ್ಕೊಳ್ಳುವಂತ ಅನಿಷ್ಟ ಪದ್ಧತಿಗಳನ್ನು ಕೂಡ ನಮ್ಮ ಮಹಿಳೆಯರು ಹಿಂದಿನ ಕಾಲದಲ್ಲಿ ಇಲ್ಲೇ ನೋಡಿದ್ದಾರೆ. ಆದ್ರೆ ಇವತ್ತು ಅದೇ ಗಂಡಸರು, ಅದೇ ತಂದೆ, ಅದೇ ಅಣ್ಣ, ಅದೇ ತಮ್ಮ, ನನ್ನ ಮನೆ ಮಗಳು ಸ್ವಾಭಿಮಾನದಿಂದ ಜೀವನ ಮಾಡ್ಲಿ ಅಂತ ಇವತ್ತು ಪುರುಷರು ಕೂಡ ಮಹಿಳೆಯರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಬೆಳವಣಿಗೆ, ಅದು ಬದಲಾವಣೆ, ಅದು ಸಮಾಜಮುಖಿಯಾದಂಥ ಚಿಂತನೆ. ಇವತ್ತು ನಾವು ಬೆಳೆದಿದ್ದೀವಿ ಅಂತ ನಾವು ಬಹಳಷ್ಟು ನಾವು ಹೇಳ್ಕೊಳ್ಳೋದಕ್ಕಿಂತ ಇವತ್ತು ಪುರುಷರ ಸಹಕಾರ ಕೂಡ ನಮ್ಗೆ ಅಷ್ಟೇ ಸಿಗ್ತಾ ಇದೆ ಅಂತ ಅವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.